ಹೇಳುವ ನನಗ ಯಾಕಂದ್ರೆ ನಮ್ಮ ಶಿವಣ್ಣ ತಳವಾರವರು ಪ್ರಯತ್ನ ಹ್ಯಾಂಗ್ಯಾಂಗ ಇನ್ನು ಉಳಕಿದವರು ನವತ್ರ ಹೆಸರು ಗೊತ್ತಿಲ್ಲಪ್ಪ ಅಂತ ಗಾಳಿ ಹೊಳಿ ನೀರು ತಂದು ಹಾಕಾಗೆ ವಿದ್ಯಾಸರಿಗೆ ಕರೆಸ್ಬೇಕೆಂದು ಹಿಂಗ ಹಠ ಮಾತ್ರ ತಿಳಿಸುವೇ ತಿಳಿಸುವ ವಿದ್ಯಾಶ್ರೀ ಮನಿ ಶಾಂತಿ ಮಾತ್ರ ಇತ್ತು ಅಲ್ಲಿ ಇನ್ನು ಚಿಕ್ಕೋಡಿ ತಾಲೂಕ ಕೊತ್ಲಿವಾಡಿ ಅಂತ ಹೆಸರಾದ ಹಿಂಗಾರೆ ಆ ವಿಷಯ ಮಾತ್ರ ತಿಳಿಸಿ ಖರೆ ಕೊಡ್ತೀನಿ ನಮಗ ಹಾಡ್ಕಿ ಮಾತ್ರ ಹೇಳಿದ್ಲು ಹುಡುಗಿ ತಮಗ ಮಂದ್ರೂಪ ರಾಣವಾಗ ಅವ್ರಿಗೆ ನಮಗ ಮಾತ್ರ ಕೂಡ್ಸಿ ಇದ್ನು ಆ ತಾರೀಖ ಖುಲ್ಲಾಗಿರ್ಲಾರ ಬಟ್ಟಿಗೆ ಒದಗಲಿಲ್ಲ ಹಿಂಗ ಈಗ ಯಾವಾಗ ಕೂಡ್ಯದಂದ್ರ ಕರೆ ಬಿತ್ತು ಸುಳ್ಳು ಬಿತ್ತು ಬ್ಯಾಡ ಯಾಕಂದ್ರೆ ಬಿತ್ತೆವು ತೂರಿದ ಬೀಜ ಬೀಳ್ಬೇಕೆವ್ವಾ ನಿನ್ನ ಕಣದ ಹಾಗೂ ಕಣ ಬಿಟ್ಟು ಹೊರಗ ಆದ್ರ ಹೆಣ ಅಂತ ನಿನಗೆ ಇದಕ್ಕೆ ಒಯ್ದ ಮೊದಲ ಒತ್ತಿ ಬಿಡ್ರಿ ಅಪ್ಪ ಹೆಣ ಅದು ಮಣ್ಣ ಹಾಗ ಸುತ್ತಮುತ್ತ ಹಿರಿಯರು ಬಂದು ಬಂದಾರ ಹಾಡ್ಕಿ ಕೇಳಬೇಕೆಂದು ಇನ್ನ ಯೂಟ್ಯೂಬ್ ಚಾನೆಲ್ವರು ಕರೆ ಬಂದಾರಿದ್ರೀಗ ಒಳ್ಳೆದು ಚಂದ ಚೆಂದ ವಿಷಯಗಳ ತಂಗಿ ತೆಗೆದು ಮಾತಾಡ ಕೋಮಲ ಅಂಗಿ ಮಂದಿ ಅಂಗಿ ಬಂದೀವಿ ಅಂತ ವಿಷಯ ತೆಗೆದಿಗಳು ಹಿಂಗ ಈ ಅಂಗಿ ತಯಾರ ಆಗಬೇಕಾದ್ರೆ ತಿಳಿಸುವೆ ನಿನಗ ನಮ್ಮ ಬ್ರಹ್ಮಜ್ಞಾನಿ ಟೇಲರ್ ಬೇಕು ಸೂಜಿಸುತ್ತಲಾಕು ವರ ಏ ಮುನ್ನೂರ ಅರವತ್ತು ಕೂತ್ಗಳಿದಕ್ಕ ಯಾವತ್ತು ಅವು ಬರಲಾರ್ದಂಗೆ ಗುರುವಿನ ನಾಮ ನುಡಿಯವ ತಂಗೀತ್ ನಿನ್ನ ಪದ ಕೇಳಬೇಕಂತ ಕುಮಿತಾರ ಅಂದಾಗ ದೌಡ್ ನಾನು ದೌಡ್ ಮುಗಿಸ್ತೀನಿ ನಿನಗ ಭಾಳ ಕೊಡ್ತೀನಿ ಇನ್ನು ಮ್ಯಾಗ ಇನ್ನ ತೂಗುಸವ್ರಿಗೆ ಒಂದು ನಮಸ್ಕಾರ ಮಾಡಿ ತಿಳಸುವೆ ಜಗದ್ಗುರು ಜಗದೀಶ ನಿದ್ದಿ ಗುರು ಕೌದೇಶ ಎಪ್ಪ ಮುದ್ದಿ ಹೊಡೆದಾಗ ನಿದ್ದಿ ಬರುವುದು ಸಹ ಒಂದ ವರ್ಷದೊಳಗ ಆರು ತಿಂಗಳ ನಿದ್ದಿ ಆರು ತಿಂಗಳ ಹೊಡಿಬೇಕು ಮುದ್ದಿ ಇವತ್ತ ಒಂದ ದಿವಸ ಜಾಗ್ರತೆರುನು ಮುಚ್ಚನೇ ಆಗ ಗಾಲಿಬು ಸಾ ಅಂದ್ರೆ ಪ್ರಖ್ಯಾತ ಇಡಿ ಭಾರತದ ಕುಲ ಹದಿನೆಂಟು ಜಾತಿಯವರೆಲ್ಲ ಸಾಷ್ಟ ಆದ್ಮೇಲ್ದೊಳಗೆ ಕುಲಭೇದ ಇಲ್ಲ ಭಾವೈಕ್ಯದಿಂದ ಮಾಡ್ತಾರೆ ಎಲ್ಲ ಅಂದ್ರೆ ಕಾರ್ಯಕ್ರಮ ಪ್ರಸಿದ್ಧ ಪ್ರಸಿದ್ಧಾದ ಇಡೀ ಕರ್ನಾಟಕದಾಗ ಪವಿತ್ರ ಸ್ಟಾರ್ ಬಂದು ಹಿಂಗ ನೀವು ತೂರ್ಸಲಕ್ಕಿ ಅಂದ್ರ ಮುಂದ ತೂಗುಡ್ಸ ಮಕ್ಕಳೇ ಹುಡ್ತಾವು ನಿಮ್ಮ ಮನಿತಾ ತೂಗುಡ್ಸ ಹುಟ್ಟಲಿಲ್ಲ ಅಂದ್ರ ಬಾಟ್ಲಿ ಮಟ್ಲಿ ಹುಟ್ಟುದು ಗಟ್ಟಿ ಹಿಂಗ ನೀವು ಬಾಟ್ಲಿ ಇರ್ವಕ ಕೊಡ್ಲಿ ಅಂದ್ರೆ ಹಾಯ್ಕೊಂಡ ಜನಿತಾವು ಮನೆಯ ಇವತ್ತ ಒಂದು ದಿವಸ ನಾವು ಜಾಗರಣೆ ಮಾಡುವನು ಇದರ ಫಲ ಗಾಲಿಬ ಸಾಹೇಬ ನಮಗ ನಿಮಗ್ ಕೊಡ್ತಾನೆ ಹಿಂಕ ನೀನು ಘಟ್ಟಿ ಮಾತ್ರ ತಂಗಿಯ ನಡಿಯ ಗುರವಿಗೆ ಗುರವಿಗೆ ಸುಳ್ಳ ತಿರುಗಿ ನೀನು ನಡಿಯ ಭಗವಂತ ನಂಬಿ ಭಗವಂತ ಆಲ್ಮೇಲ್ ತಾಲೂಕ ಪೈಕಿ ಖುದ ನಂದು ಮದರಿ ಗ್ರಾಮ ಅಲ್ಲಿ ವಾಸ ಮಾಡಿದ ಸದ್ಗುರು ಸಮರ್ಥ ಸಂಗನ ಬಸವೇಶ್ವರ ಸದಾ ನನ್ನ ಸಂಘಕ್ಕೆ ಮಾತ್ರ ಆ ಗುರುವಿಂದೆ ಆಧಾರ ಎಲ್ಲ ಕಷ್ಟಗಳು ಆಗ್ತಾವ ತಂಗಿ ಕೇಳ ಪರಿಹಾರ ಅತ್ತೇನು ಇಲ್ಲ ಸತ್ತು ಎಂದು ಹೊತ್ತಿ ಇಲ್ಲ ನಿನಗೆ ನಾಲ್ಕು ಮಂದಿ ವಯಸ್ಸು ಪಡೆಯ ಇದು ಹಾದಿ ಹೊತ್ತುಂಡು ಒಬ್ಬ ಉದಯ ಕವರಟಿದ ಪಾದಕ್ಕೆ ಪಾತಾಳಕ ಉಷೋಧ ಮಾಡಿ ಒಬ್ಬ ಸುಂದಿರ ಹೋಗಿದ ಸೆರಕ ಹಾದಿ ಹೊತ್ತುಂಡು ಒಬ್ಬ ಉದಯ ಹೋಗಿದ ಹಾದಿ ಹೊತ್ತುಂಡು ಉದಯ ಹೋಗಿದ ಪಾತಾಳಕ ಹೋಗಿದ ಸೆರಕ ಹಾದಿ ಹೊತ್ತುಂಡು ಉದೇಖ ಹೊರಟಿಲ್ಲ ಹಾದಿ ಬದು ಉದೇ ಕ ಪಾದಿ ಪುಪಾತ ಶೋಧ ಮಾಡಿ ಗಿಡ ಏರಿ ಒಬ್ಬ ಹಾಡಿದ ಪದವನ್ನು ಬಾಯಿ ಇಲ್ಲದ ಮೂತ ಪಡಿವಿ ಹುಡುಕಿದಾರೆ ಎಲ್ಲೆಲ್ಲಿ ಸಿಗಲಿಲ್ಲ ಆತನ ಸಂತೋಕ ಎಡವಿ ಬಿದ್ದು ಒಬ್ಬ ಆಕಾಶ ಕಾರ್ಯನ ಎಡವಿ ಬಿದ್ದು ಆಕಾಶ ಖಾರ್ಯನ ಇದ್ದ ಭೂಮಿ ತೂಕ ಬಾಯಿ ಮುಚ್ಚಿ

ಮೂರುಗಿರದ ಆಗೋಯಿತು ಒಂದೇ ಆಗ್ಯದ ಯಾಕ ಬರದ ಕಳಸ ಒಂದು ವರ್ಷದ ಮುದ್ದು ಬರದ ಕಳಸ ಒಂದು ವರ್ಷದ తెలకాలి ఆది వతన బంకియారి ఆ హుం బంకియారి వతన హారి పావన బావమై బంకియారి వోయ్ తెలకాలి ఈ రొట్టి బిటూబతాత తందన ఇదువెం తాలకా ఉత్తి కల్వబ ఒ ఊరిగ నడన కటి మనసాటి కా కోట తోగుండు హుడగాటి మాడదస హుట్టతు హుడగాటి మాడన జవాబ్ కొడువొక आदिभस मंडुवा बहु दे खबर हटीद आदि भसमंडुवा बहुदे खबर हटीदी ಉಪಕಾರ ಇಲ್ಲ ಅದಕ್ಕ ತಳದಾಗೆ ಆರ್ಯಾಗಿ ತಳ್ಕ ಬೀಳ್ತಿದ್ದು ತಳದಾಗೆ ಆರ್ಯಾಗಿ ತಳ್ಕ ಬೀಳ್ತಿದ್ದು ಯಾರಿಗೆ ಹೇಳಿ ಅಂದ್ರ ಕವಿಗಳ ಥೇರಿ ಅಂದ್ರ ಬಹಳ ವಿಚಿತ್ರ ಇರ್ತದೆ ಹೌದ್ರಿಪ್ಪ ರವಿ ಕಾಣ್ಲಾರ ವಸ್ತು ಕವಿ ಕಂಡಿದ್ದಾನಂತ ಇದೇ ಆಲ್ಮೇಲ್ ರಾಮ್ ಸಿಂಗ್ ಕವಿಗಳು ಎಂತಿಂಥವು ಪದ್ಯಗಳು ಮಾಡಿ ಹೋಗ್ಯಾರೇ ಅವೆಲ್ಲ ಗಾಳಾಗಿ ಬಿಟ್ಟ ಇವತ್ತಿನ ಪರಿಸ್ಥಿತಿಯಾಗ ನಮ್ಮ ಶಿವ ಸರ್ ಹೇಳಿದಂಗೆ ಈ ಜಾನಪದ ಕಲೆ ನಶಿಸಲಕತ್ತದಪ್ಪ ಇದೆಲ್ಲ ಕಂಪ್ಯೂಟರ್ ಕಡೆ ಸಿನಿಮಾದ ಕಡೆ ಎಲ್ಲ ಬಂದಿದೆ ತಿರುಗ್ಯದ ಇಂಥವು ಬಂಗಾರಂಥವು ಕಲೆಗಳೆಲ್ಲ ಅಂತ ಹೇಳಿದ್ರಲ್ಲ ಅದು ಸತ್ಯ ಅಲ್ಲ ಎಂತಿಂಥವ್ರು ಇದೇ ಆದ್ಮೇಲದೊಳಗೆ ಎಂತಿಂಥವು ಪದ್ಯಗಳು ಮಾಡ್ಯಾರ ಇದೇ ನಾಗರ ಪಂಚಮಿಗೇನು ಹಾಡ್ಕಿ ಪ್ರಾರಂಭ ಮಾಡ್ಯಾರಲ್ಲ ಅವರು ಹಿಂದಿನವರೆಗೆ ಹೇಗೆ ನಡೋದ ಇದೇ ಒಂದು ನಾಗರ ಪಂಚಮಿ ಪದ್ಯ ಮಾಡ್ಯಾರ ಇರ್ಲಿ ಈಗಂತೂ ವಿಷಯ ಬೇರೆ ನಡಿತಾವ ಮತ್ತು ನಾಗರ ಪಂಚಮಿ ಬಂದಾಗ ಅದೇ ನಾಗರ ಪಂಚಮಿ ಪದನೇ ನಿಮ್ಮ ಮುಂದೆ ಹಾಡ್ತೀನಿ ಅವ್ರು ಹೆಂಗೆ ಸವಿಸ್ತಾರ ಮಾಡ್ಯಾರೇ ಹೊಟ್ಟಿ ಕೈ ಹೊಡೆದು ನಗಬೇಕು ಹೌದು ಆ ಅದ ಅದು ಹಿಂಬರಿಕೆ ವಿಮರಿಸಿ ಅರ್ಥ ಮಾಡಿದ್ರಿ ಶರೀರದ ಬಿಟ್ಟು ಹೊರಗೆ ಇಲ್ಲೇ ಇಲ್ಲ ಹಿಂಗೆ ಮಾಡ್ಯಾರ ರಾಮ್ ಸಿಂಗ್ದಾದ ಪದ ಅದಕ್ಕೆ ಈಗಾದರೂ ಕವಿಗಳು ಹಾದಿ ಹೊತ್ಕೊಂಡು ಒಬ್ಬ ಉದೇಕ ಹೊರಟಿದ್ದ ಪಾದಿಟ್ಟು ಪಾತಾಳಕ ಶೋಧ ಮಾಡಿ ಒಬ್ಬ ಸುದ್ದಿ ತಂದ ಹೋಗಿದ್ದು ಸೀತಾಳಕ ಯಾಕಂದ್ರೆ ನಾವೇ ಶಾಣೆತನ ಕಲಿಸೋದು ಬೇಡ ಯಾಕಂದ್ರೆ ಏತಾರ ಅವ್ರು ಅವರೇ ಹೇಳ್ತಾರ ಅವರೇ ಕೇಳ್ತಾರತಿ ಬಂದ್ರೆ ಯಾಕಂದ್ರೆ ಗುರುವಿನಲ್ಲಿ ಹೋಗಿ ಏನೇನು ಕಲ್ತಾರನ್ನುವಂತ ಅದೊಂದು ಪರೀಕ್ಷೆ ಅದ ಅಷ್ಟೇ ನಿಮ್ಮ ನಿಮ್ಮ ಗುರುಗಳ ಹೋಗಿ ನೀವೇನು ಪಡ್ಕೊಂಡು ಬಂದಿರಿ ನಮ್ಮ ಗುರುಗಳ ಬಳಿ ಹೋಗಿ ನಾವೇನು ತೊಗೊಂಡು ಬಂದೀವಿ ಬಿಚ್ಚಿಡ್ಬೇಕಾಗ್ಯದ ಆ ತಕಡಿ ದೈವದ ಕೈ ಆಗ್ಯದ ನಮ್ಮ ನಿಮ್ಮ ಕೈ ಆಗಿಲ್ಲ ತಂಗಿ ಅದಕ್ಕೆ ಏನು ಹೇಳ್ತಾರೆ ಅವರು ಕಾಳಿ ಬೋಳ್ಯಾರ ಅಲ್ಲ ಕಾಯಿಪಾಲಿ ಆರ್ಸ್ಯಾರ ಉಪ್ಪು ಖಾರ ಇಲ್ಲ ಅದಕ್ಕೆ ಏಳು ಏಳೂರ ಸೀಮಿಗೆ ಏಳೂರದ ಹಾಟಿ ಐದು ಮೂಲಿಗೆ ಬದಕ ತಳದಾಗೆ ವಾರಿಯಾಗಿ ತಳಕ ಬಿದ್ದಿದ್ದು ಯಾರಿಗೆ ಹೇಳುದು ಅದಕ್ಕೆ ಎಲ್ಲಿ ವಿಷಯ ಹೊಡೆದ್ರಿ ಕವಿ ತಳದಾಗೆ ವಾರಿಯಾಗಿ ತಳಕ ಬಿದ್ದು ಅಂದ್ಕೂಡೇ ಹೊರಗೆ ವಿಚಾರ ಮಾಡಿದ್ರೆ ಹಲಕಟ್ಟಾಗ್ತದೆ ಶಿಶಿಲ ಹಂಗೆ ಇರಂಗಿಲ್ಲ ಯಾವಾಗಲೂ ಅಂಥ ದೃಷ್ಟಿ ಹಚ್ಚಿ ಕಾವ್ಯ ರಚನೆ ಮಾಡಲ್ಲ ಯಾರು ಕವಿಗಳು ಅದಕ್ಕೆ ಈಗ ಆ ಬ್ರಹ್ಮಾನಂದದ ಸುಖ ನೀ ತಿಳಿಬೇಕಾಗಿದ್ರೆ ಜಗತ್ತದೊಳಗೆ ಸತ್ತು ಸಾಯ್ದಂಗೆ ಇದ್ದಿಲ್ಲದಂಗ ಗಾಲ್ಬಿಷಾವಲಿ ಪೀರ್ ಹೆಂಗೆ ವರ್ಷ ಜಾತ್ರೆ ಹಂಗೆ ಹಾಂ ದೇವರಾಗಬೇಕಾಗಿದ್ರೆ ಏನು ಮಾಡ್ಬೇಕಪ್ಪ ಐದು ಮೂಲಿ ಬದುಕತ್ರಿ ಇದು ಒಂದು ಎರಡು ಮೂರು ನಾಲ್ಕು ಐದು ತಳದಾಗೆ ವಾರಾಗಿ ತಳಕ ಬಿದ್ದಿದ್ದು ಯಾರಿಗೆ ಹೇಳೋದು ಅದಕ್ಕೆ ನಾವು ಅದಕ್ಕೆ ತನ್ನ ತಾನು ಅರಿದೋಡೆ ಮುಕ್ತ ತನ್ನ ತಾನು ಅರಿದ್ರೆ ಹೇಗೆ ವಿರಕ್ತ ಅಂತ ಹೇಳ್ತಾರೆ ಜ್ಞಾನಿಗಳು ನೀನು ಆಗಿ ವಿರಕ್ತತೆ ಮಹಿಮೆ ತಿಳಿಬೇಕಾಗಿದ್ರೆ ಮೊದಲು ಏನು ಮಾಡಬೇಕು ಆಧಾರದಲ್ಲಿ ಭದ್ರ ಮಾಡ್ಕೊ ಆಧಾರ ಸ್ವಾದಿಷ್ಣ ಮಣಿಪುರಿ ಶುದ್ಧ ಶಿಖಬ್ರಹ್ಮ ಪಶ್ಚಿಮ ತನಕ ಹೇಳ್ಬೇಕು ಏರ್ಬೇಕಾದ್ರೆ ಆಧಾರದೊಳಗೆ ಪಾಯ ಬಂದೋಬಸ್ತ್ ಇರ್ಬೇಕು ಹೇಳ್ತಾನೆ ಅದಕ್ಕೆ ಖಾಜಾ ಹೇಳ್ದ ಮಂದಿರದೊಳಗೆ ನೋಡಿರೋ ಮನೋಹಾರ ಪ್ರಿಯನ ಹೊರಗುನು ಅದನ ಒಳಗುನೋ ಅದಾನು ತಂಗಿ ಮಂದಿರದೊಳಗೆ ನೋಡಂದು ಕೂಡಲೇ ನನ್ನ ಮನೆಗೆ ನೋಡೋಣ ಅಂತ ಹೇಳಿ ಹೇಳಿ ಹಾ ಹಂಗಲ್ಲ ಹೊರಗು ಸಾಕ್ಷಿ ಇದ್ದಣ ಒಳಗುನೋದಾಣವ ಬೇಗು ಅದಾನ ಅದಕ್ಕೆ ಅಲ್ಲಿ ವಾರಾಯ್ತು ಕೆಲಸ ಕೊಡಲಿಲ್ಲಪ್ಪ ಅಂದ್ರೆ ಯಾರಿಗೆ ಹೇಳುದು ಅದಕ್ಕೆ ಅದಕ್ಕೆ ಮುಂದೆ ಏನ ಮುಂದೆ ಏ ಅಂದೇವಾಡಿ ತರಕ ಶಾಸ್ತ್ರದ ಕವಿಗಳಿಗಿನಿಂದ ಮೂರ್ಕ ಒಂದರೋಳು ನೂರು ಒಂದಕ್ಕೆ ಕಳೆದ ನೋಡು ಒಂದಕ್ಕೆ ಒಂದೇ ಸಾಕ ಆನಂದ ನಿಜವಸುಗೈ ವಿಷನಲ್ಲಿ ಅವನು ಗೈ ವಿಷನಲ್ಲಿ ಒಂದಕ್ಕೆ ಅರ ಮಾಡಿ